ಪಾಂಡವಪುರ ಪಟ್ಟಣದ ಜೆಎಂಎಫ್ಸಿ ನ್ಯಾಯಾಲಯದ ಆವರಣದಲ್ಲಿ ಸೆಪ್ಟೆಂಬರ್ 13ರಂದು ರಾಷ್ಟ್ರೀಯ ಲೋಕ್ ಅದಾಲತ್ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಸಾರ್ವಜನಿಕರು ನ್ಯಾಯಾಲಯದಲ್ಲಿ ಬಾಕಿ ಇರುವ ಪ್ರಕರಣಗಳನ್ನು ಮತ್ತು ವ್ಯಾಜ್ಯ ಪೂರ್ವ ಪ್ರಕರಣಗಳನ್ನು ಇತ್ಯರ್ಥಪಡಿಸಿಕೊಳ್ಳಬೇಕು ಎಂದು ಪ್ರಧಾನ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಆರ್. ಮಹೇಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರಕರಣಗಳನ್ನು ಇತ್ಯರ್ಥಪಡಿಸಿಕೊಳ್ಳಲು ಇಚ್ಛಿಸಿದಲ್ಲಿ ಮುಂಚಿತವಾಗಿ ಸಂಬಂಧಪಟ್ಟ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಅಥವಾ ತಾಲೂಕು ಕಾನೂನು ಸೇವೆಗಳ ಸಮಿತಿಗಳಿಗೆ ಆನ್ಲೈನ್ ಅಥವಾ ವಿಡಿಯೋ ಕಾನ್ಫರೆನ್ಸ್ ಅಥವಾ ಮೇಲ್ ಮುಖಾಂತರ ಅಥವಾ ಖುದ್ದಾಗಿ ಭೇಟಿ ನೀಡಿ ಮಾಹಿತಿ ಪಡೆದುಕೊಳ್ಳಬೇಕು ಎಂದರು. ಜತೆಗೆ ನ್ಯಾಯಾಲಯದಲ್ಲಿ ಬಾಕಿ ಇರುವ ಪ್ರಕರಣಗಳನ್ನು ಇತ್ಯರ್ಥಪಡಿಸಿಕೊಳ್ಳಲು ಸಂಬಂಧಪಟ್ಟ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರಗಳನ್ನು ಮತ್ತು ತಾಲೂಕು ಕಾನೂನು ಸೇವೆಗಳ ಸಮಿತಿಗಳನ್ನು ಖುದ್ದಾಗಿ ಅಥವಾ ಆನ್ಲೈನ್ ಅಥವಾ ವಿಡಿಯೋ ಕಾನ್ಫರೆನ್ಸ್ ಅಥವಾ ಇಮೇಲ್, ವಾಟ್ಸಪ್ ಅಥವಾ ಎಲೆಕ್ಟ್ರಿಕಲ್ ಮೋಡ್ ಮೂಲಕ ಸಂಪರ್ಕಿಸಿ ಪ್ರಕರಣಗಳನ್ನು ಇತ್ಯರ್ಥಪಡಿಸಿಕೊಳ್ಳಲು ಕೋರಿದರು. ಇದಲ್ಲದೆ ಪ್ರತಿದಿನ ಪಾಂಡವಪುರದ ಎಲ್ಲ ನ್ಯಾಯಾಲಯಗಳಲ್ಲಿ ಲೋಕ್ ಅದಾಲತ್ಗೆ ಸಂಬಂಧಿಸಿದಂತೆ ಪೂರ್ವಭಾವಿ ಬೈಠಕ್ ಅಥವಾ ಪೀಠಗಳು ನಡೆಯುತ್ತಲಿವೆ. ನೀರಿನ ಬಿಲ್ ಪಾವತಿ, ಟೆಲಿಫೋನ್ ಬಿಲ್, ವಿದ್ಯುತ್ ಬಿಲ್ ಹಾಗೂ ಸಣ್ಣ ಪುಟ್ಟ ಬ್ಯಾಂಕ್ ಸಾಲ ವಸೂಲಾತಿಗಾಗಿ ಹಾಗೂ ನ್ಯಾಯಾಲಯದಲ್ಲಿ ಬಾಕಿ ಇರುವ ಸಿವಿಲ್ ವ್ಯಾಜ್ಯ ಮತ್ತು ಚೆಕ್ ಬೌನ್ಸ್ ಪ್ರಕರಣಗಳನ್ನು ರಾಜಿ ಮೂಲಕ ವಿಶೇಷ ಪೀಠ ನಡೆಯುತ್ತಲಿವೆ. ಸಾರ್ವಜನಿಕರು ಸದ್ಬಳಕೆ ಮಾಡಿಕೊಳ್ಳಬಹುದು ಎಂದು ತಿಳಿಸಿದರು. ಪಾಂಡವಪುರ ತಾಲೂಕಿನಲ್ಲಿ ಆಗಸ್ಟ್ 1ರ ಅನ್ವಯ ಬಾಕಿ ಇರುವ ಪ್ರಕರಣಗಳನ್ನು ರಾಜಿಗಾಗಿ ಎಂವಿಸಿ ಪ್ರಕರಣಗಳು 150, ಎಂಎಂಆರ್ಡಿ ಪ್ರಕರಣಗಳು 10, ಎಲ್ಎಸಿ ಪ್ರಕರಣಗಳು 5, ವಿಭಾಗದ ದಾವೆ ಪ್ರಕರಣಗಳು 158, ಇತರೆ ಸಿವಿಲ್ ಪ್ರಕರಣಗಳು 205, ನಿರ್ದಿಷ್ಟ ಪರಿಹಾರಕ್ಕಾಗಿ ದಾವೆ 230, ಕ್ರಿಮಿನಲ್ ಪ್ರಕರಣಗಳು 21 ಹಾಗೂ ಎನ್ಐ ಆಕ್ಟ್ ಪ್ರಕರಣಗಳು 320 ಸೇರಿದಂತೆ ಒಟ್ಟು 1099 ಪ್ರಕರಣಗಳನ್ನು ಆಗಸ್ಟ್ 13ರಂದು ನಡೆಯಲಿರುವ ರಾಷ್ಟ್ರೀಯ ಲೋಕ್ ಅದಾಲತ್ಗೆ ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಿಕೊಳ್ಳಲು ತೆಗೆದುಕೊಳ್ಳಲಾಗಿದೆ ಎಂದು ನ್ಯಾಯಮೂರ್ತಿ ಆರ್. ಮಹೇಶ್ ಅವರು ವಿವರ ನೀಡಿದರು. ಇಲ್ಲಿನ ಐದು ನ್ಯಾಯಾಲಯಗಳಿಂದ ಒಟ್ಟು 10,140 ಪ್ರಕರಣಗಳಲ್ಲಿ 3824 ಪ್ರಕರಣಗಳ ಪೈಕಿ ಬಾಕಿ ಉಳಿದಿದ್ದ 3489 ಪ್ರಕರಣಗಳನ್ನು ಈ ಹಿಂದಿನ ಲೋಕ್ ಅದಾಲತ್ನಲ್ಲಿ ಇತ್ಯರ್ಥಗೊಳಿಸಲಾಗಿದೆ. ಚೆಕ್ ಪ್ರಕರಣಗಳಲ್ಲಿ ಒಟ್ಟು 5 ಕೋಟಿ 92 ಲಕ್ಷ ರುಗಳನ್ನು ಇತ್ಯರ್ಥ ಮಾಡಲಾಗಿದೆ ಎಂದರು. ಗೋಷ್ಠಿಯಲ್ಲಿ ಹೆಚ್ಚುವರಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಎನ್. ಬಾಬು, ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಗಂಗರಾಜು ಉಪಸ್ಥಿತರಿದ್ದರು.
ನಾವು ಪುನಃ ರಾಷ್ಟ್ರೀಯ ಲೋಕ ಅದಾಲತನ್ನು ನಾವು ನಮ್ಮ ಪಾಂಡವಪುರ ತಾಲೂಕಿನಲ್ಲಿ ಐದು ನ್ಯಾಯಾಲಯಗಳಲ್ಲಿ ಆಯೋಜಿಸಿದ್ದೇವೆ.
ಬನ್ನಿ ಅಧ್ಯಕ್ಷ. ಲೋಕ ಅದಾಲತ್ನಲ್ಲಿ ಈಗ ನಮ್ಮ ನ್ಯಾಯಾಲಯಗಳಿಂದ MEC ಪ್ರಕರಣಗಳು 150 ನಾವು ರಾಜಿ ಮಾಡ್ತೀವಿ ಅಂತೇಳಿ ನಿಗದಿ ಮಾಡಿಕೊಂಡು ತೆಗೆದುಕೊಂಡಿದ್ದೇವೆ. MMRD ಪ್ರಕರಣಗಳು 10, LAC ಪ್ರಕರಣಗಳು 5, ವಿಭಾಗ ದಾವೆ ಪ್ರಕರಣಗಳು 158, ಇತರೆ ಪ್ರಕರಣಗಳು 205, ನಿರ್ದಿಷ್ಟ ಪರಿಹಾರಕ್ಕಾಗಿ ದಾವೆ 230 ಮತ್ತು ಕ್ರಿಮಿನಲ್ ಪ್ರಕರಣಗಳು 20, ಚೆಕ್ ಬೌನ್ಸ್ ಪ್ರಕರಣಗಳು 320, ಒಟ್ಟು 1099 ಪ್ರಕರಣಗಳನ್ನು ನಾವು ಲೋಕ ಅದಾಲತ್ಗೆ ರಾಜಿ ಮಾಡ್ತೀವಿ ಅಂತೇಳಿ ತೆಗೆದುಕೊಂಡಿದ್ದೀವಿ. ತಮಗೆಲ್ಲ ಗೊತ್ತಿರುವಂತೆ ಲೋಕ ಅದಾಲತ್ನಲ್ಲಿ ಬೇರೆ ಬೇರೆ ಪೆಟ್ಟಿ ಪ್ರಕರಣಗಳನ್ನು, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಪೆಟ್ಟಿ ಪ್ರಕರಣಗಳನ್ನು ಮತ್ತು ಕಂದಾಯ, ಪುರಸಭೆ ಪಂಚಾಯಿತಿಗಳಲ್ಲಿ ಬಾಕಿ ಇರುವಂಥ ಕಂದಾಯ ಮತ್ತು KPTCL ಇಲಾಖೆಯಲ್ಲಿ ಬಾಕಿ ಇರುವಂತಹ ವಿದ್ಯುತ್ ಶಕ್ತಿ ಬಿಲ್ಗೆ ಸಂಬಂಧಿಸಿದ ಪ್ರಕರಣಗಳನ್ನು ನಾವು ತೆಗೆದುಕೊಂಡು ಇತ್ಯರ್ಥ ಮಾಡ್ತಾ ಇದ್ದೀವಿ. ಇದ್ರ ಬಗ್ಗೆ ನಾವು ಎಲ್ಲ ಅಧಿಕಾರಿಗಳನ್ನ ಕರೆಸಿ ಮೀಟಿಂಗ್ ಮಾಡಿದ್ದೀವಿ. ಇದ್ರ ಬಗ್ಗೆ ತಾವು ವ್ಯಾಪಕ ಪ್ರಚಾರ ಕೊಡಬೇಕು. ಮತ್ತು ಈಗ ಟ್ರಾಫಿಕ್ ಚಲನ್ ಪ್ರಕರಣಗಳಲ್ಲಿ 50% ನಮಗೆ ಡಿಸ್ಕೌಂಟ್ ಕೊಟ್ಟು ಅದನ್ನು ಕಟ್ಟುವಂಥವ್ರಿಗೆ, ಒನ್ ಟೈಮ್ ಕಟ್ಟುವಂಥವ್ರಿಗೆ ಅವಕಾಶ ಮಾಡಿಕೊಟ್ಟಿದೆ ಕರ್ನಾಟಕ ಸರ್ಕಾರ. ಆ ಆದೇಶದ ಪ್ರಕಾರ ಯಾವುದೇ ಟ್ರಾಫಿಕ್ ಉಲ್ಲಂಘನೆ ಪ್ರಕರಣಗಳು ಆಗಿ ಅದಕ್ಕೆ ದಂಡ ಹಾಕಿದ್ದಲ್ಲಿ ಅದರಲ್ಲಿ 50% ದುಡ್ಡು ಕಟ್ಟಿದ್ರೆ ಆ ಪ್ರಕರಣಗಳನ್ನು ಈ ಲೋಕ ಅದಾಲತ್ತಲ್ಲಿ ಮುಗಿಸ್ತಾ ಇದ್ದೀವಿ. ಅದಕ್ಕೆ ಒಂದು ಟೈಮ್ಲೈನ್ ಫಿಕ್ಸ್ ಮಾಡಿದ್ದಾರೆ. ಈ ರಿಯಾಯಿತಿ ದಿನಾಂಕ 23/8/2025ರಿಂದ 12/9/25ರವರೆಗೆ ಇತ್ಯರ್ಥಗೊಳ್ಳುವ ಪ್ರಕರಣಗಳಿಗೆ ಮಾತ್ರ ಅನ್ವಯ ಆಗ್ತದೆ ಅಂತೇಳಿ ನಮ್ಮ ಕರ್ನಾಟಕ ಸರ್ಕಾರ ಆದೇಶ ಹೊರಡಿಸಿದೆ. ಆ ಒಂದು ಆದೇಶದ ಪ್ರಕಾರ ನಾವು ಆ ಅವಧಿಯಲ್ಲಿ ಮಾತ್ರ ನಾವು ಪ್ರಕರಣಗಳನ್ನು ರಿಯಾಯಿತಿ ರೀತಿಯಲ್ಲಿ ನಾವು ಇತ್ಯರ್ಥ ಮಾಡೋದಕ್ಕೆ ತೀರ್ಮಾನ ಮಾಡಿದ್ದೇವೆ. ತಮ್ಮಲ್ಲೆಲ್ಲ ನಾನು ಕಳಕಳಿಯ ಮನವಿ ಏನೆಂದರೆ, ಈ ಒಂದು ಲೋಕ ಅದಾಲತ್ತು ಪ್ರತಿ ಸಲ ತಮ್ಮ ಒಂದು ಸಹಕಾರದಿಂದ ಅತ್ಯಂತ ಯಶಸ್ವಿಯಾಗಿ ನಮ್ಮ ಪಾಂಡವಪುರ ತಾಲೂಕಿನಲ್ಲಿ ಆಗ್ತಾ ಇದೆ. ತಮ್ಮೆಲ್ಲರ ಸಹಕಾರದಿಂದ ಆಗಿದೆ. ಅದಕ್ಕೆ ನೀವು ಅದೇ ರೀತಿ ನಮ್ಮ ಒಂದು ಕಾರ್ಯಕ್ರಮದ ಒಂದು ಪ್ರಚಾರವನ್ನು ತಮ್ಮ ತಮ್ಮ ಪತ್ರಿಕೆಗಳಲ್ಲಿ ಹೆಚ್ಚು ಹೆಚ್ಚು ಅದರ ಬಗ್ಗೆ ಒಂದು ಪ್ರಚಾರ ಕೊಟ್ಟು ಜನಸಾಮಾನ್ಯರಿಗೂ ನಮ್ಮ ಒಂದು ಕಾರ್ಯಕ್ರಮದ ಒಂದು ಉದ್ದೇಶ ಅವರಿಗೆ ತಲುಪುವಂಥ ಪ್ರಯತ್ನ ನಿಮ್ಮಿಂದ ಆಗಬೇಕು ಅಂತೇಳಿ ನಾನು ಮನವಿ. ಆಗಿದ್ದಕ್ಕಿಂತಲೂ ಜಾಸ್ತಿ ಆಗಿತ್ತು.
ಒಟ್ಟು ಐದು ಕೋರ್ಟ್ಗಳಿಂದ ಒಟ್ಟು ನಮ್ಮ ಪೆಂಡೆನ್ಸಿ 10,140. ಅದರಲ್ಲಿ 3,824 ಪೆಂಡಿಂಗ್ ಕೇಸ್ಗಳು, ಅಂದರೆ ನಮ್ಮಲ್ಲಿ ಏನು ಪೆಂಡಿಂಗ್ ಇದೆ ಆ ಥರ ಪ್ರಕರಣಗಳು. ಅದರಲ್ಲಿ 3,479 ಕೇಸ್ಗಳನ್ನು ನಾವು ಇತ್ಯರ್ಥ ಮಾಡಿದ್ದೇವೆ. ಒಟ್ಟು 5,92,94,038 ರೂಪಾಯಿ ಸೆಟ್ಲ್ಮೆಂಟ್ ಅಮೌಂಟ್ ಆಗಿತ್ತು. ಅದರದ್ದು ನಿಮಗೆ ಕಾಪಿ ಡೀಟೇಲ್ಸ್ ಎಲ್ಲ ಕೊಡ್ತೀವಿ ನಾವು. ಯಾವುದ್ಯಾವುದು ಪ್ರಕರಣ ಯಾವ್ದ್ಯಾವುದು ಅನ್ನೋದ್ರ ಬಗ್ಗೆ ನಿಮಗೆ ಈಚು ಪ್ರಕರಣದ್ದು ಬೇಕು ಅಂದರೆ ನಾವು ನಿಮಗೆ ಕೊಡ್ತೀವಿ. ಚೆನ್ನಾಗಾಗಿತ್ತು, ಅದೇ ರೀತಿ ಈ ಸಲನೂ ಆಗಬೇಕು ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತೀನಿ. ತಾವು ದಯಮಾಡಿ ಅದ್ರ ಬಗ್ಗೆ ಎಲ್ಲರಿಗೂ ಒಂದು ಪ್ರಚಾರ ಕೊಡಿ. ನಿಮ್ಮ ಲೋಕಲ್ ನ್ಯೂಸ್ ಪೇಪರ್ಗಳಲ್ಲಿ ಅದ್ರ ಬಗ್ಗೆ ವ್ಯಾಪಕ ಪ್ರಚಾರ ಕೊಡಬೇಕು ಅಂತೇಳಿ ಕೇಳ್ಕೊಂಡು. ಇನ್ನೇನಾದರೂ ಇದೆಯಾ ಅದ್ರ ಬಗ್ಗೆ ಎಲ್ಲ ನಿಮಗೆ ಒಂದು ಪತ್ರಿಕಾ ಪ್ರಕಟಣೆ ನಾವು ಡ್ರಾಫ್ಟ್ ರೆಡಿ ಮಾಡಿದ್ದೀವಿ, ನಿಮ್ಗೆ ಎಲ್ಲರಿಗೂ ಕೊಡ್ತೀವಿ. ಇದ್ರ ಬಗ್ಗೆ ನೀವು ವ್ಯಾಪಕ ಪ್ರಚಾರ ಕೊಡಿ ಅಂತೇಳಿ ತಮ್ಮಲ್ಲೆಲ್ಲ ಮನವಿ ಮಾಡ್ತೀನಿ. ಇದ್ರ ಬಗ್ಗೆ ಒಂದು ಪ್ರಚಾರ ಕೊಡಿ. ಎಲ್ಲ ಏನು ವಿಜಯ ಕರ್ನಾಟಕ, ಪ್ರಜಾವಾಣಿ, ಕನ್ನಡಪ್ರಭ ಮತ್ತು ಲೋಕಲ್ ನ್ಯೂಸ್ ಪೇಪರ್ಸ್ ಏನಿದೆ ಅದರಲ್ಲೆಲ್ಲ ಒಂದು ಪ್ರಚಾರ ಕೊಟ್ಟರೆ ಜನಸಾಮಾನ್ಯರಿಗೂ ತಿಳಿಬೇಕು, ಒಂದು ಸಮಾಜದ ಕಟ್ಟಕಡೆ ವ್ಯಕ್ತಿಗೂ ತಿಳಿಬೇಕು.